ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಾದಾಮಿಯಲ್ಲಿ ರಾತ್ರಿ ಬೆಂಕಿ ಸ್ಪರ್ಶದಿಂದಾಗಿ ಮಾರ್ಕೆಟ್ ಮಧ್ಯದಲ್ಲಿ ಇರುವ ಜಮಾದಾರ್ ಸೈಕಲ್ ಶಾಪ್ ಅಂಗಡಿಯಲ್ಲಿ ಇರುವ ಗ್ಯಾಸ್ ಸಿಲಿಂಡರ್ಗೆ ಬೆಂಕಿ ಹತ್ತಿಕೊಂಡು ಸುಮಾರು ನಾಲ್ಕರಿಂದ ಐದು ಸಿಲಿಂಡರ್ಗಳು ಬ್ಲಾಸ್ಟ್ ಆಗಿದೆ. ಸ್ಥಳದಲ್ಲಿ ಇರುವ ಜನ, ಪೊಲೀಸ್ ಸಿಬ್ಬಂದಿ ಹಾಗೂ ಹೋಮ್ ಗಾರ್ಡ್ಸ್ ಬೆಂಕಿ ಆರಿಸಲು ಹರಸಾಹಸ ಮಾಡಿದ್ದಾರೆ. ನಾಲ್ಕು ಐದು ಜನ ಹೋಮ್ ಗಾರ್ಡ್ಸ್ಗೆ ಬೆಂಕಿ ಸ್ಪರ್ಶದಿಂದ ಕಾಲು ಕೈಗಳು ಸುಟ್ಟಿದೆ. ಗಾಯಾಳುಗಳನ್ನು ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿ ನಂತರ ಅಗ್ನಿಶಾಮಕ ಸಿಬ್ಬಂದಿಯಿಂದ ಬೆಂಕಿ ನಂದಿಸಲಾಗಿದೆ. ಅಂಗಡಿಯ ಮಾಲೀಕರಿಗೆ ಅಪಾರ ಪ್ರಮಾಣದ ನಷ್ಟವಾಗಿದೆ ಅಂತ ಹೇಳಲಾಗ್ತಾ ಇದೆ.
ಹುಟ್ಟ ಶಾನೆ ನೀನು.
ರಂಗ, ಫೋನ್ ಹೋಗೈತ್ಲೇ ನಂದು. ರಂಗ, ಫೋನ್
ನಿಮ್ಮನ್ನ ಮುಂದೆ ಹೋಗ್ಬೇಡ ಅಂತ ಹೇಳತ್ತೀನಿಲ್ಲ. ಏ, ಆಗೈತ್ ನೋಡೋಣ ನಮಗೂ. ನಿಂಗೆ ಏನಾಗೈತ?
ಏನ ನೀನು ದವಾಖಾನಿಗೆ ಹೋಗು. ಹಾ, ನೀನು ದವಾಖಾನಿಗೆ ಹೋಗು.
<laughs>